Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ನಿಮ್ಮನೇಲಿ ಏನಾದರೂ ಈ ರೀತಿ ಖಾಲಿಯಾಗಿರುವಂತಹ ಏರಿಯಲ್ ಲಿಕ್ವಿಡ್ ಏನಾದರೂ ಇದ್ದರೆ ಅದರ ಬಾಕ್ಸ್ಗಳನ್ನು ಯಾವುದೇ ಕಾರಣಕ್ಕೂ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಈ ರೀತಿ ನಾವು ವಾಷಿಂಗ್ ಮಿಷಿನಿಗೆ ಹಾಕುವಂತಹ ಲಿಕ್ವಿಡ್ ಬಾಕ್ಸ್ಗಳಿರುತ್ತಲ್ವ, ಈ ರೀತಿ ಬಾಟಲ್ಗಳನ್ನು ಯಾವುದೇ ಕಾರಣಕ್ಕೂ ಖಾಲಿ ಆದಮೇಲೆ ಬಿಸಾಕಬೇಡಿ. ಅದರಿಂದ ತುಂಬಾ ಒಳ್ಳೆಯ ವಸ್ತುನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಮೇಲ್ಗಡೆ ಇಲ್ಲಿ ಅಂಟಿಸಿರುವಂತಹ ಸ್ಟಿಕ್ಕರ್ ಇರುತ್ತಲ್ವ, ಅದನ್ನು ಕೂಡ ನಾನು ತೆಗೆದುಬಿಟ್ಟು ನೀಟಾಗಿ ಇದನ್ನು ವಾಶ್ ಮಾಡಿದ್ದೀನಿ. ಮೇಲ್ಗಡೆ ಗಮ್ ಅಂತ ಇರೋದನ್ನು ಕೂಡ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದು ವಾಶ್ ಮಾಡಿದ ಮೇಲೆ ನೀವು ಬಳಸಬೇಕು. ನೋಡಿ, ಈ ರೀತಿ ಇದೇನಕ್ಕಪ್ಪ ಬಾಕ್ಸ್ ಉಪಯೋಗ ಆಗುತ್ತೆ ಅನ್ನೋದಾದರೆ, ಒಂದು ಒಳ್ಳೆಯ ಶೋ ಪೀಸನ್ನು ನೀವು ಮಾಡಬಹುದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಫಸ್ಟ್ ನಾನೇನು ಮಾಡಿದ್ದೀನಿ, ಒಂದು ಸ್ಕೆಚ್ ಪೆನ್ನಿನ ಸಹಾಯದಿಂದ ನಾನು ಎಲ್ಲಿ ಮಾರ್ಕ್ ಮಾಡಿದ್ದೀನಿ ನೋಡಿ, ಆ ರೀತಿ ನೀವು ಕೂಡ ಹೀಗೆ ಮಾರ್ಕ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಕಂಪ್ಲೀಟಾಗಿ ಇವಾಗ ಗೊತ್ತಾಗುತ್ತೆ. ನೋಡಿ, ಹೀಗೆ ನಾನು ಎಲ್ಲೆಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ ಅಲ್ಲಿ ಮಾತ್ರ ನೀವು ಇದನ್ನು ಮಾರ್ಕ್ ಮಾಡ್ಕೋಬೇಕು. ಫಸ್ಟ್ ನೀವು ಮಾಡಬೇಕಾಗಿರೋದು ನಾನು ತೋರಿಸ್ತಿರೋ ರೀತಿಯಲ್ಲಿ ನೀವು ಕೂಡ ಇದನ್ನು ಮಾರ್ಕ್ ಮಾಡಬೇಕು. ನೋಡಿ, ನಂತರ ಕೆಳಗಡೆ ಹಾಗೆ ಒಂದು ಲೈನನ್ನು ನಾವು ಹೇಳ್ಕೊಂಡ್ವಿ ಅಲ್ವಾ, ಮೇಲ್ಗಡೆನೂ ಕೂಡ ನೋಡಿ ಈ ರೀತಿ ನಾನು ಮೇಲ್ಗಡೆ ಇಲ್ಲಿ ಯು ಶೇಪಲ್ಲಿ ಈ ರೀತಿ ಡ್ರಾ ಮಾಡ್ಕೊಳ್ಳಿ. ಹೀಗೆ ಸೈಡಿಗೆ ನಾನಿಲ್ಲಿ ನೋಡಿ ಇಯರ್ ಥರ ಇಲ್ಲಿ ಕಿವಿ ಶೇಪಲ್ಲಿ ಹೀಗೆ ನಾನು ಡ್ರಾ ಮಾಡ್ತಾ ಇದ್ದೀನಿ, ಈ ರೀತಿ ಬಿಡಿಸ್ತಾ ಇದ್ದೀನಿ. ಇದೇ ರೀತಿಯೇ ನೀವು ಈ ಸೈಡ್ ಕೂಡ ಹಾಗೇ ಇದನ್ನು ಬಿಡಿಸ್ಬಿಟ್ಟು ಅದೇ ಶೇಪಲ್ಲೇ ನೀವು ಕಟ್ ಮಾಡಬೇಕಾಗುತ್ತೆ. ನೋಡಿ, ಹೀಗೆ ನಾನು ಎರಡೂ ಬದಿಯಲ್ಲೂ ಕೂಡ ಇದೇ ರೀತಿಯೇ ಈಗ ಬಿಡಿಸ್ಕೊಂಡು ಬಂದಿದ್ದೀನಿ. ನಂತರ ನೋಡಿ, ಕೆಳಗಡೆ ಹೀಗೆ ಈ ರೀತಿ ಸ್ವಲ್ಪ ಡಿಸೈನ್ ಆಗಿರಲಿ, ಪ್ಲೈನ್ ಆಗಿದ್ದರೆ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂದ್ಕೊಂಡು ನಾನು ಈ ರೀತಿ ಸ್ವಲ್ಪ ನೋಡಿ ಹೀಗೆ ಯು ಶೇಪಲ್ಲಿ ನೀವೇನು ಮಾಡಬೇಕಾಗತ್ತೆ, ಕೆಳಗಡೆ ಹೀಗೆ ಈ ರೀತಿ ಇದನ್ನು ಬರೆದ್ಕೊಂಡ್ಬಿಡಿ. ನಂತರ ಈಗ ನೀವು ಎಲ್ಲೆಲ್ಲಿ ಹೀಗೆ ಡ್ರಾ ಮಾಡ್ಕೊಂಡಿದ್ದೀರಲ್ವ ಅಲ್ಲಿ ನೀವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಒಂದು ಬ್ಲೇಡನ್ನು ತೊಗೊಂಡ್ಬಿಟ್ಟು ನೀವು ಪೂರ್ತಿಯಾಗಿ ನಾವು ಎಲ್ಲಿ ಹೀಗೆ ಡ್ರಾ ಮಾಡಿದ್ದೀವೋ ಅಲ್ಲಿ ಪೂರ್ತಿಯಾಗಿ ನೀವು ಕಟ್ ಮಾಡಬೇಕಾಗತ್ತೆ. ನೀವು ಇದನ್ನು ಚಾಕುನ ತೊಗೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಕೂಡ ಇದನ್ನು ಕಟ್ ಮಾಡ್ಕೋಬಹುದು. ನಿಧಾನಕ್ಕೆ ಕಟ್ ಮಾಡಿ, ಸ್ವಲ್ಪ ಹುಷಾರಾಗಿ. ಡಬ್ಬಿ ಸ್ವಲ್ಪ ಗಟ್ಟಿ ಇರೋದ್ರಿಂದ ಕಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ನಿಧಾನಕ್ಕೆ ಇದನ್ನು ಕಟ್ ಮಾಡ್ಕೊಳ್ಳಿ. ನಾನೀಗ ನಾವು ಎಲ್ಲೆಲ್ಲಿ ಈ ಶೇಪಲ್ಲಿ ಡ್ರಾ ಮಾಡಿದ್ದೀವಲ್ವ ಅಲ್ಲೆಲ್ಲ ನಾನು ನೀಟಾಗಿ ಇದನ್ನು ಕಟ್ ಮಾಡಿಕೊಂಡು ಬರ್ತೀನಿ. ನೋಡಿ, ಈ ರೀತಿ ಅದು ನಾವೇನು ಲೈನ್ ಹಾಕಿದ್ದೀವಲ್ಲ ಅದರ ಮೇಲ್ಗಡೆನೆ ನೀವು ಈ ರೀತಿ ಕಟ್ ಮಾಡಬೇಕಾಗತ್ತೆ. ನೋಡಿ, ಇಯರ್ ಶೇಪಲ್ಲಿ, ಆಮೇಲೆ ಕೆಳಗಡೆ ಫ್ಲವರ್ ರೀತಿ ಸ್ವಲ್ಪ ನಾನು ಮಾಡಿದ್ದೀನಿ. ಆ ರೀತಿ ನೀವೇನು ಮಾಡಬೇಕು, ನಿಧಾನಕ್ಕೆ ಇದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈಗ ಆಲ್ರೆಡಿ ನಾನು ಇದನ್ನು ಕಟ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ನೋಡಿ, ಹೀಗೆ ಕಟ್ ಮಾಡಿ ಉಳಿದಿರುವಂತಹ ಬ್ಯಾಕ್ ಸೈಡ್ ಈ ಪಾರ್ಟ್ ಇರುತ್ತಲ್ವ, ಅದನ್ನು ನಾನಿಲ್ಲಿ ತೆಗಿತಾ ಇದ್ದೀನಿ ನೋಡಿ ಹೀಗೆ. ನಂತರ ನೀವು ಕಟ್ ಮಾಡಿಕೊಂಡಿರುವಂತಹ ಈ ಇಯರ್ ಇರುತ್ತಲ್ವ, ಅದನ್ನು ಹೀಗೆ ಮುಂದೆ ಮಾಡಬೇಕು ನೋಡಿ ಈ ರೀತಿ. ಸ್ವಲ್ಪ ಮುಂದೆ ಈ ರೀತಿ ನೀವು ಬಾಗಿಸಿದರೆ ಅದು ನೀಟಾಗಿ ಇಯರ್ ಆಗಿ ಹೀಗೆ ಕೂರುತ್ತೆ, ಇಲ್ಲಾಂದರೆ ಹಿಂದ್ಗಡೆನೇ ಹೋಗುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಸ್ವಲ್ಪ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ ನೋಡಿ ಈ ರೀತಿ. ಹೀಗೆ ಫೋಲ್ಡ್ ಮಾಡಿಕೊಂಡ್ರೆ ನೀವು ಅದು ನೀಟಾಗಿ ಹೀಗೆ ನಿಲ್ಲುತ್ತೆ. ಈಗ ನೀವೇನು ಮಾಡಬೇಕು, ಇದಕ್ಕೆ ಪೇಂಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ನಾನು ಇದರ ಮೇಲ್ಗಡೆ ಬರೆದಿರುವಂತಹ ಈ ಮಾರ್ಕ್ ಕೂಡ ಕಾಣಬಾರ್ದು ಅಂತ ಹೇಳಿ ಅದನ್ನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನಂತರ ನೀವೇನು ಮಾಡಬೇಕು, ಈಗ ಬ್ಲ್ಯಾಕ್ ಕಲರ್ ಪೇಂಟನ್ನು ತೊಗೊಂಡಿದ್ದೀನಿ. ನೀವು ನಿಮಗಿಷ್ಟವಾದಂತಹ ಪೇಂಟನ್ನು ನೀವು ತೊಗೋಬಹುದು. ಇದು ವೈಟ್ ಕಲರ್ ಬಾಕ್ಸ್ ಆಗಿರೋದ್ರಿಂದ ಬ್ಲ್ಯಾಕ್ ಕಲರ್ ಪೇಂಟಲ್ಲಿ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನಿಲ್ಲಿ ಬ್ಲ್ಯಾಕ್ ಕಲರಿನ ಪೇಂಟನ್ನು ತೊಗೊಂಡಿದ್ದೀನಿ ನೋಡಿ. ಈ ರೀತಿ ಪೇಂಟನ್ನು ತೊಗೊಂಡು ನಾನೀಗ ಯಾವ ರೀತಿ ಬರೆಯೋದನ್ನು ತೋರಿಸ್ತಾ ಇದ್ದೀನಿ. ನೀವು ಕೂಡ ಈ ರೀತಿ ಮಾಡಿಬಿಟ್ಟು ನಿಮ್ಮ ಗಾರ್ಡನಲ್ಲಿ ಅಥವಾ ನಿಮ್ಮ ಬಾಲ್ಕನಿಗೆ ನೀವು ಡೆಕೋರೇಟಿವ್ ಆಗಿ ಇದನ್ನು ಇಡಬಹುದು ನೋಡಿ. ಇಯರನ್ನು ಈಗ ಡ್ರಾ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿ ಎಡ್ಜಿಗೆ ಮಾತ್ರ ನಾನಿಲ್ಲಿ ಹೀಗೆ ಪೇಂಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಹೀಗೆ ಈ ರೀತಿ. ನೀವು ಬಾಟಲನ್ನು ಹಾಗೆ ಕಟ್ ಮಾಡಿಬಿಟ್ಟು ಪ್ಲ್ಯಾಂಟ್ ಗ್ರೋ ಮಾಡಲಿಕ್ಕೆ ನೀವು ಹಾಗೆ ಇಟ್ಟರೆ ಅಷ್ಟು ಅಟ್ರ್ಯಾಕ್ಟಿವ್ ಆಗಿ ಕಾಣೋದಿಲ್ಲ. ಅದೇ ನೀವು ಸ್ವಲ್ಪ ಹೀಗೆ ಏನಾದರೂ ಪೇಂಟ್ ಮಾಡಿಬಿಟ್ಟು ನೀವು ಇಟ್ಟರೆ ತುಂಬ ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಕ್ಯೂಟಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ನೀವು ಬಾಟಲ್ಗಳನ್ನು ಹಾಗೆ ಕಟ್ ಮಾಡಿ ಇಡೋದಕ್ಕಿಂತ ಈ ರೀತಿ ಡ್ರಾ ಮಾಡಿಬಿಟ್ಟು ಈ ರೀತಿ ಏನಾದರೂ ಒಂದು ಹೀಗೆ ಬಿಡಿಸಿ ನೀವು ನಂತರ ಇಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನಾನಿವಾಗ ಕಣ್ಣನ್ನು ನಾನೀಗ ಡ್ರಾ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಈ ರೀತಿ. ನಿಮಗೆ ಯಾವ ಥರ ಬೇಕೋ ಆ ಥರದ್ರಲ್ಲಿ ನೀವು ಡ್ರಾ ಮಾಡ್ಬೋದು. ಅಥವಾ ನಿಮ್ಮ ಹತ್ರ ಏನಾದ್ರು ಗೂಗ್ಲಿ ಐಸ್ ಇತ್ತು ಅಂದರೆ ಅದನ್ನು ಕೂಡ ನೀವು ಇದಕ್ಕೆ ಅಂಟಿಸ್ಬೋದು, ಅದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಪೇಂಟಲ್ಲೇ ನಾನು ಈ ರೀತಿ ಹೀಗೆ ಡ್ರಾ ಮಾಡ್ತಾ ಇದ್ದೀನಿ ನೋಡಿ ಹೀಗೆ. ನಂತರ ಸ್ವಲ್ಪ ಇಲ್ಲೊಂದು 3 ಗೆರೆ ಎಳಿಬೇಕು ನೋಡಿ. ಇಲ್ಲಿ ಒಂದು ಸಿಂಗಲ್ ಗೆರೆ ಎಳೆದುಬಿಟ್ಟು ಮೇಲ್ಗಡೆ ಚಿಕ್ಕದಾಗಿ ಒಂದು 3 ಗೆರೆ ಹೀಗೆ ಎಳೆದ್ಬಿಡಿ. ನೋಡಲಿಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ ಅಲ್ವಾ. ನೆಕ್ಸ್ಟ್ ಒಂದು ಸಿಂಪಲ್ಲಾಗಿ ಒಂದು ಐಬ್ರೋ, ಹಾಗೆಯೇ ಕೆಳಗಡೆ ನೋಡಿ ಈ ರೀತಿ ಲೈನನ್ನು ನೋಡಿ ಹೀಗೆ ಯು ಶೇಪಲ್ಲಿ ಸ್ವಲ್ಪ ಕರ್ವ್ ಶೇಪಲ್ಲಿ ಈ ರೀತಿ ಡ್ರಾ ಮಾಡಿದರೆ ಆಯಿತು. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಕ್ಯೂಟ್ ಆಗಿರುವಂತಹ ಗಣೇಶ ರೆಡಿಯಾಗೋಯ್ತು ನೋಡಿ. ಈ ರೀತಿ ಬಾಕ್ಸ್ಗಳನ್ನು ನೀವು ಬೇಡ ಅಂತ ಹಾಗೆ ಬಿಸಾಕ್ಬಿಡ್ತೀರಾ, ಆದರೆ ಅವುಗಳನ್ನು ನೋಡಿ ಹೀಗೆ ಕಟ್ ಮಾಡಿಬಿಟ್ಟು ನೀವು ಪೇಂಟ್ ಮಾಡಿ ನ್ಯಾಚುರಲ್ ಪ್ಲ್ಯಾಂಟ್ಗಳನ್ನು ನೀವು ಬೆಳೆಸಲಿಕ್ಕೆ ನೀವು ಬಳಸಬಹುದು. ಅಥವಾ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಕೂಡ ಇದರಲ್ಲಿ ಇಟ್ಬಿಟ್ಟು ನೀವು ಹಾಗೆ ಶೋ ಪೀಸ್ ಥರ ಕೂಡ ಇಡಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಈಗ ನೀವು ನೋಡ್ತಿರ್ಬೋದು ನೋಡಿ, ಫುಲ್ ಫಿನಿಶ್ ಆಗಿದೆ. ಇದು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಈಗ ಇದರಲ್ಲಿ ನಾನು ಆರ್ಟಿಫಿಷಿಯಲ್ ಪ್ಲ್ಯಾಂಟನ್ನು ಇಟ್ಬಿಟ್ಟು ನಿಮಗೆ ತೋರಿಸ್ತೀನಿ. ಮೇಲ್ಗಡೆ ಈ ಕ್ಯಾಪ್ ಟೈಪ್ ಇರುತ್ತಲ್ಲ, ಅಲ್ಲಿ ಏನಾದರೂ ಮಾಡಲಿಕ್ಕೆ ನಿಮಗೆ ಕಿರೀಟ ಟೈಪ್ ಏನಾದರೂ ಇದ್ದರೆ ಅದನ್ನು ಕೂಡ ನೀವು ಇದಕ್ಕೆ ಕಟ್ಟಬಹುದು. ನಾನಿಲ್ಲಿ ಸ್ವಲ್ಪ ಚಿಕ್ಕದಾಗಿರುವಂಥ ಹಾರ ಇತ್ತು, ಸೊ ಹಾಗಾಗಿ ಈ ಹಾರನ ನೋಡಿ ಈ ರೀತಿ ನಾನು ಈಗ ಹೀಗೆ ಸುತ್ತುತ್ತಾ ಇದ್ದೀನಿ ನೋಡಿ, ಹೀಗೆ ಅದನ್ನು ಎರಡು ಲೇಯರಾಗಿ ನಾನು ಈ ಹಾರನ ಇಲ್ಲಿ ಸುತ್ತಕೊಳ್ತಾ ಇದ್ದೀನಿ. ನೀವು ಮೇಲ್ಗಡೆ ಕಿರೀಟ ಟೈಪ್ ಮಾಡಿಬಿಟ್ಟು ನೀವು ಹಾಕಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ರುಮಾಲ್ ಟೈಪು ಕೂಡ ನೀವು ಬಟ್ಟೆನ ಚಿಕ್ಕದಾಗಿರುವಂತಹ ರುಮಾಲ್ ಟೈಪು ಮಾಡಿಬಿಟ್ಟು ಬಟ್ಟೆನ ಸುತ್ತಿಬಿಟ್ರೆ ಅದು ಕೂಡ ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟೇ ಮಾಡಿಬಿಟ್ರೆ ಆಯಿತು, ನೋಡಲಿಕ್ಕೆ ಸುಂದರವಾಗಿರುವಂತಹ ಗಣೇಶನ ಮೂರ್ತಿ ಇರುವಂತಹ ನೋಡಿ ವಸ್ತು ರೆಡಿಯಾಗೋಯ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಈ ರೀತಿ ಬಾಕ್ಸ್ಗಳನ್ನು ನಾವು ಖಾಲಿ ಆದ ತಕ್ಷಣ ಇದೇನಕ್ಕೂ ಬರಲ್ಲ, ವೇಸ್ಟ್ ಅಂತ ಹೇಳಿ ಹಾಗೆ ಬಿಸಾಕ್ಬಿಡ್ತೀವಿ. ಆದರೆ ಅವುಗಳನ್ನು ನೋಡಿ ಈ ರೀತಿ ನೀವು ಶೇಪಲ್ಲಿ ಕಟ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಪೇಂಟ್ ಮಾಡಿದರೆ ಆಯಿತು. ಕೇವಲ ಒಂದು 5 ನಿಮಿಷ ನೀವು ಟೈಮ್ ಕೊಟ್ಟರೆ ತುಂಬ ಚೆನ್ನಾಗಿರುವಂತಹ ಅಟ್ರ್ಯಾಕ್ಟಿವ್ ಆಗಿರುವಂತಹ ವಸ್ತುನ ರೆಡಿ ಮಾಡಬಹುದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೇನಾದರೂ ಯೂಸ್ ಆಗುತ್ತೆ ಅನಿಸಿದರೆ ಮರೀದೇನೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.